Hi, welcome to my channel Spreading Stories in Kannada. ಬೆಳಗ್ಗೆ ಎದ್ದ ಎದ್ದ ಕೂಡಲೇ ಈ ಐದು ಕೆಲಸಗಳನ್ನು ಮಾಡಿದರೆ ಆರೋಗ್ಯವಾಗಿರುವಿರಿ. ದಿನದ ಆರಂಭ ಉತ್ತಮವಾಗಿ ಇಲ್ಲದೆ ಇದ್ದರೆ ಆಗ ಖಂಡಿತವಾಗಿಯೂ ಆ ದಿನವೂ ಉತ್ತಮವಾಗಿರಲು ಸಾಧ್ಯವಿಲ್ಲ. ಹಾಗಾಗಿ ಕೆಲವೊಂದು ಆರೋಗ್ಯಕಾರಿ ಅಭ್ಯಾಸಗಳನ್ನು ಮೈಗೂಡಿಸಿಕೊಳ್ಳಬೇಕು. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಎದ್ದ ಬಳಿಕ ಮನೆಯಲ್ಲಿರುವ ದೇವರ ಫೋಟೋಗಳಿಗೆ ನಮಸ್ಕರಿಸುತ್ತಿದ್ದರು ಹಾಗೂ ಮನೆಯ ಅಂಗಳದಲ್ಲಿರುವ ಇಂಥ ಇರುವಂತಹ ತುಳಸಿ ಕಟ್ಟೆಗೆ ಕೂಡ ಸುತ್ತು ಬರುತ್ತಿದ್ದರು. ಅಲ್ಲದೆ ತಮ್ಮ ದೈನಂದಿನ ನಿತ್ಯ ಕರ್ತವ್ಯ ನಿತ್ಯ ಕರ್ತವ್ಯಗಳನ್ನು ಪೂರೈಸಿದ ಬಳಿಕ ಕೆಲವರು ಯೋಗ, ವ್ಯಾಯಾಮ ಇತ್ಯಾದಿಗಳನ್ನು ಮಾಡುವರು. ಇನ್ನು ಇನ್ನು ಕೆಲವರು ದೇವರ ಪೂಜೆ, ಜಪ ಇತ್ಯಾದಿಗಳನ್ನು ಮಾಡುವರು. These morning routine that keep you healthy and happy for whole day. ಬೆಳಗ್ಗೆ ಎದ್ದ ಕೂಡಲೇ ಈ ಐದು ಕೆಲಸಗಳನ್ನು ಮಾಡಿದರೆ ಆರೋಗ್ಯವಾಗಿರುವಿರಿ. ಆದರೆ ವಿಪರ್ಯಾಸವೆಂದರೆ ಇಂದಿನ ಆಧುನಿಕ ಯುಗದಲ್ಲಿ ಪ್ರತಿಯೊಬ್ಬರು ಮೊಬೈಲ್ನಲ್ಲಿ ವ್ಯಸ್ತವಾಗಿದ್ದ ವ್ಯಸ್ತರಾಗಿದ್ದಾರೆ. ಹಾಸಿಗೆಯಿಂದ ಎದ್ದ ಕೂಡಲೇ ಅವರು ಮೊಬೈಲ್ ನೋಡುವುದಕ್ಕೆ ನೋಡುವುದನ್ನೇ ಅಭ್ಯಾಸವನ್ನಾಗಿ ಮಾಡಿ ವನ್ನಾಗಿಕೊಂಡಿರುವರು. ನಮ್ಮ ಹಿರಿಯರ ಪಾಲಿಸಿಕೊಂಡ ಬಂದಂತಹ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡಲು ಪೂರ್ವ ಪುರ್ಸೊತ್ತೇ ಸಿಗಲ್ಲ. ಬನ್ನಿ, ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಬೆಳಗ್ಗೆ ಎದ್ದ ಮಾಡಬೇಕಾದ ಕ್ರಮಗಳನ್ನು ತಿಳಿಸಿಕೊಡಲಿದ್ದೇವೆ. ಇದನ್ನು ಪಾಲಿಸಿದರೆ ಆಗ ನೀವು ನಿತ್ಯವೂ ತುಂಬ ಧನಾತ್ಮಕ ಚಿಂತನೆ ಹಾಗೂ ದೇಹದಲ್ಲಿ ಉಲ್ಲಾಸದಿಂದ ಕೆಲಸ ಮಾಡುವುದು ಸಾಧ್ಯವಾಗುವುದು. ಆ ಕ್ರಮಗಳು ಯಾವುವು ಎಂದು ತಿಳಿಯೋಣ. ಒಂದು, ಬೆಳಿಗ್ಗೆ ಎದ್ದ ಕೂಡಲೇ ನೀರು ಕುಡಿಯಿರಿ. ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿದರೆ ಅದರಿಂದ ಹಲವಾರು ರೀತಿಯ ಆರೋಗ್ಯ ಲಾಭಗಳು ಇವೆ ಎಂದು ಸಂಶೋಧನೆಗಳು ಕೂಡ ಕಂಡುಹಿಡಿದು ಕಂಡುಕೊಂಡಿವೆ. ನಮ್ಮ ದೇಹದಲ್ಲಿ ಶೇಕಡ ಎಪ್ಪತ್ತರಷ್ಟು ನೀರಿನ ಅಂಶವಿರುವ ಕಾರಣದಿಂದಾಗಿ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿದರೆ ಆರೋಗ್ಯಕ್ಕೆ ಲಾಭಕಾರಿ ಎಂದು ಹೇಳಲಾಗುತ್ತದೆ. ಹಾಗಾಗಿ ದಿನಾಲು ಎದ್ದ ಕೂಡಲೇ ಒಂದು ದೊಡ್ಡ ಲೋಟ ನೀರು ಕುಡಿದರೆ ಅದರಿಂದ ದೇಹದಲ್ಲಿ ಇರುವ ವಿಷಕಾರಿ ಅಂಶವು ಹೊರಗೆ ಹೋಗುವುದು. ಅಲ್ಲದೆ ಜೀರ್ಣಕ್ರಿಯೆ ವ್ಯವಸ್ಥೆಯು ಸುಗಮ ಸುಗಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುವುದು. ಜೊತೆಗೆ ಮೂತ್ರ ವಿಸರ್ಜನೆ ಮಾಡುವ ವೇಳೆ ವಿಷಕಾರಿ ಅಂಶಗಳು ದ್ರವ ರೂಪದಲ್ಲಿ ಹೊರಗೆ ಹೋಗುವುದು. ಇನ್ನು ಎರಡು, ದಿನ ಬೆಳಿಗ್ಗೆ ಎದ್ದು ಒಂದೆರಡು ನೆನೆಸಿಟ್ಟ ಬಾದಾಮಿ ಸೇವಿಸಿ. ಒಂದು ಸಾಮಾನ್ಯ ಗಾತ್ರದ ಬೋಗೋನಿಯಲ್ಲಿ ಒಂದು ಕಪ್ ಬಾದಾಮಿಗೆ ಎರಡು ಕಪ್ನಷ್ಟು ಪ್ರಮಾಣದಲ್ಲಿ ನೀರು ಹಾಕಿ. ಬಾದಾಮಿ ನೀರಿನಲ್ಲಿ ಪೂರ್ಣವಾಗಿ ಮುಳುಗಬೇಕು. ರಾತ್ರಿ ಇಡೀ ಈ ನೀರನ್ನು ತೆರೆದಿಟ್ಟು ಆರರಿಂದ ಹನ್ನೆರಡು ಗಂಟೆಗಳ ಕಾಲ ಹಾಗೆ ಬಿಡಿ. ಮರುದಿನ ಬೆಳಿಗ್ಗೆ ಈ ನೀರನ್ನು ನಿವಾರಿಸಿ ನಿವಾರಿಸಿ ಬಾದಾಮಿಗಳನ್ನು ಸಂಗ್ರಹಿಸಿ. ಈ ಬಾದಾಮಿಯನ್ನು ಹಸಿಯಾಗಿಯೇ ತಿಂದರೆ ಅತ್ಯುತ್ತಮ. ಇಷ್ಟವಾಗಿದ್ದರೆ ಸಿಪ್ಪೆಯನ್ನು ಸುಲಿದು ಕೆಲ ಕೇವಲ ತಿರುಳಿನ ಭಾಗವನ್ನು ಸೇವಿಸ ಸೇವಿಸಬಹುದು. ಹೆಚ್ಚಿನ ಬಾದಾಮಿಗಳನ್ನು ಒಮ್ಮೆಲೆ ನೆನೆಸಿಟ್ಟು ಫ್ರಿಜ್ನಲ್ಲಿಡುವುದಾದರೆ ಈ ಬಾದಾಮಿಗಳನ್ನು ಗಾಳಿಯಾಡದ ಬಾಟಲಿ ಬಾಟಲಿಯಲ್ಲಿ ಗಟ್ಟಿಯಾಗಿ ಮುಚ್ಚಿಯೇ ಸಂಗ್ರಹಿಸಿ. ಇನ್ನು ಮೂರು, ದಿನ ಎದ್ದ ಕೂಡಲೇ ಯೋಗಾಭ್ಯಾಸ ಮಾಡಲು ಯೋಗಾಭ್ಯಾಸಗಳನ್ನು ಮಾಡಿ. ಧ್ಯಾನ ಮಾಡುವುದು, ದೇವರ ಮಂತ್ರ ಹೇಳುವುದು, ಯೋಗಾಭ್ಯಾಸ ಮಾಡುವುದು ಎಲ್ಲವೂ ಸಹ ಹೆಚ್ಚು ಕಡಿಮೆ ಒಂದೇ ಒಂದೇ ಬಗೆಯ ಆರೋಗ್ಯ ಸುಧಾರಕ ವಿಧಾನಗಳು ಎಂದು ಹೇಳಬಹುದು. ಯೋಗಾಭ್ಯಾಸವನ್ನು ಮಾಡಲು ಇಂತಹದೇ ಸಮಯ ಎಂಬ ನಿಯಮವಿಲ್ಲ. ಆದರೂ ಸಹ ಬಹುತೇಕ ಜನರು ಬೆಳಗಿನ ಸಮಯದಲ್ಲಿ ಯೋಗಾಭ್ಯಾಸ ಮಾಡುವ ಈ ಈಗಿಂತ ವ್ಯಕ್ತಪಡಿಸುತ್ತಾರೆ. ಇದರಿಂದ ಸಾಕಷ್ಟು ಅನುಕೂಲತೆ ಕೂಡ ಇದೆ. ಇಡೀ ದಿನ ಯಾವುದೇ ಒತ್ತಡ ಬಂದರೂ ಸಹ ಅದನ್ನು ಸುಲಭವಾಗಿ ನಿರ್ವಹಣೆ ಮಾಡುವ ಗುಣಸ್ವಭಾವ ಪ್ರತಿಯೊಬ್ಬರಿಗೂ ಬರುತ್ತದೆ. ಇನ್ನು ನಾಲ್ಕು, ಮೊಬೈಲ್ನಿಂದ ದೂರವಿರಿ. ಮೊಬೈಲ್ ಎನ್ನುವುದು ಇದು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಇದರ ಹೊರತಾಗಿ ಒಂದು ದಿನವನ್ನು ಕಲ್ಪನೆ ಮಾಡುವುದು ಕೂಡ ಕಷ್ಟವಾಗುತ್ತದೆ. ಆದರೆ ದಿನವಿಡೀ ಅದರಲ್ಲಿ ಕಾಲ ಕಳೆಯಬೇಕೆನ್ ಬೇಕೆಂದಿಲ್ಲ. ಬೆಳಗ್ಗೆ ನೀವು ಮೊಬೈಲ್ ಫೋನನ್ನು ಮುಟ್ಟದಿರಲು ನಿರ್ಧರಿಸಿ ಮತ್ತು ಪ್ರತಿ ಹತ್ತು ನಿಮಿಷಕ್ಕೊಮ್ಮೆ ನಿಮ್ಮ ಮೊಬೈಲ್ ಪರೀಕ್ಷೆ ಮಾಡಬೇಡಿ. ಇನ್ನು ಐದು, ಬ್ರೇಕ್ಫಾಸ್ಟ್ ಮಿಸ್ ಮಾಡಬೇಡಿ. ಖಾಲಿ ಹೊಟ್ಟೆಯಲ್ಲಿ ನೀವು ಖಂಡಿತವಾಗಿಯೂ ಒಳ್ಳೆಯ ದಿನ ಸಾಗಿಸಲು ಸಾಧ್ಯವಿಲ್ಲ. ಇದರಿಂದ ಬೆಳಗಿನ ಉಪ ಉಪಹಾರವು ಅಗತ್ಯವಾಗಿ ಇರುವುದು. ನಿಮಗೆ ಏನು ಇಷ್ಟವೋ ಅದನ್ನು ತಿನ್ನಿ, ಆದರೆ ಅತಿಯಾಗಿ ತಿನ್ನಬೇಡಿ. ಇದರಿಂದ ನಿದ್ರೆ ಮತ್ತು ಆಲಸ್ಯ ಬರಬಹುದು. ಉಪಹಾರವು ದಿನದ ಕೆಲಸ ಮಾಡಲು ಶಕ್ತಿ ನೀಡುವುದು ಮತ್ತು ನಿಮ್ಮ ಏಕಾಗ್ರತೆಯನ್ನು ನಿರ ನೆರವಾಗುವುದು. ಸ್ನೇಹಿತರೆ, ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಕಮೆಂಟ್ ಮೂಲಕ ಹೇಳಿ. ಹೆಚ್ಚಿನ ವಿಡಿಯೋಗಳಿಗೆ ಕಮೆಂಟ್ ಮೂಲಕ ಹೇಳಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇಷ್ಟವಾದಲ್ಲಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. Thank you.